Chikkaballapur ಶಾಸಕ ಪ್ರದೀಪ್ ಈಶ್ವರ್ ಇಂದು ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಡಿ ನಗರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವಾರ್ಡ್ ವಿಸಿಟ್ ಮಾಡಿದ್ದಾರೆ. ಮನೆ ಮನೆ ವಾರ್ಡು ಬೀದಿ ಪರ್ಯಟನೆ ಮಾಡಿದ್ರು. ಆಯಾ ಸ್ಥಳಗಳ ಸಮಸ್ಯೆಗಳನ್ನು ಆಲಿಸಿದ್ರು. ಮುಖಂಡರು ನಗರವಾಸಿಗಳ ಮನೆಯಲ್ಲಿ ಕಾಫಿ ತಿಂಡಿ ಸವಿದ್ರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರವಾಗಿ ಹದಿನೆಂಟು ವರ್ಷ ಕಳೆದ್ರು. ಈ ಹಿಂದೆ ಆರೋಗ್ಯ ಸಚಿವರು ವೈದ್ಯರಾಗಿದ್ದವರು ಮಾಡಲು ಆಗದಂತಹ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಜಿಲ್ಲಾ ಕೇಂದ್ರಕ್ಕೆ MRI ಸ್ಕ್ಯಾನಿಂಗ್ ಯಂತ್ರ, ಅದಕ್ಕೆ ಬೇಕಾಗಿರುವ ಸುಸಜ್ಜಿತ ಕೊಠಡಿ ನಿರ್ಮಾಣಕ್ಕೆ ಹದಿನಾರು ಕೋಟಿ ಅನುದಾನ ನೀಡಲಾಗಿದೆ. ನಗರದ ಅಭಿವೃದ್ಧಿಗೆ ನನ್ನ ಅನುದಾನದಲ್ಲಿಯೂ ಎಂಟರಿಂದ ಹತ್ತು ಕೋಟಿ ನೀಡ್ತೇನೆ ಅಂದರು.
ಇವತ್ತು ಒಬ್ಬರು ಇಲ್ಲಿ ಹಿಂದೆ ಶಾಸಕರು ಮೆಡಿಕಲ್ ಮಿನಿಸ್ಟರ್ ಆಗಿದ್ದರು, ಹೆಲ್ತ್ ಮಿನಿಸ್ಟರ್ ಆಗಿದ್ದರು, ಒಂದು ಎಮ್ ಆರ್ ಐ ತರೋಕ್ಕಾಗಿಲ್ಲ. ಇವತ್ತು ಅಕ್ಟೋಬರ್ ಎರಡನೇ ತಾರೀಕು ಎಂಟು ಕೋಟಿ ಇಪ್ಪತ್ತು ಲಕ್ಷ ತಂದಿದ್ದೀವಿ. ಕೆ ಇ ಎಯಿಂದ ಎಂಟು ಕೋಟಿ ಇಪ್ಪತ್ತು ಲಕ್ಷ ತಂದಿದ್ದೀವಿ. ಉದ್ಘಾಟನೆ ನಡೀತಿದೆ. ಕರೆಕ್ಟಾಗಿ ಹತ್ತು ತಿಂಗಳ ಕನ್ಸ್ಟ್ರಕ್ಷನ್ ಮುಗಿಯುತ್ತೆ. ಮುಂದಿನ ವರ್ಷ ಈ ಟೈಮ್ಗೆ ಅಲ್ಲಿ ಎಮ್ ಆರ್ ಐ ಇರುತ್ತೆ, ಸಿ ಟಿ ಇರುತ್ತೆ, ಎರಡು ಎಕ್ಸ್ರೇ ಸೆಂಟರ್ಸ್ ಇರುತ್ತೆ, ಬ್ಲಡ್ ಸ್ಯಾಂಪಲ್ ಕಲೆಕ್ಷನ್ ಇರುತ್ತೆ. ಕಾರ್ಪೊರೇಟ್ ಲೆವೆಲಲ್ಲಿ ಲ್ಯಾಬ್ ಕಟ್ತಿದ್ದೀವಿ. ಎಮ್ ಆರ್ ಐ ಮಿಷಿನ್ ಎಂಟು ಕೋಟಿ ಗೊತ್ತಿರಬೇಕಿದು. ಬಿಲ್ಡಿಂಗ್ ಕಟ್ಟಕ್ಕೆ ಎಂಟು ಕೋಟಿ, ಹತ್ತತ್ರ ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಡಯಾಗ್ನೋಸ್ಟಿಕ್ ಸೆಂಟರ್ ಕಟ್ತಿದ್ದೀವಿ. ಎಲ್ಲಿದೆ ಸುತ್ತಮುತ್ತ ಡಯಾಗ್ನೋಸ್ಟಿಕ್ ಸೆಂಟರ್? ಆಯ್ತು.
ಇನ್ನು ನಗರಸಭೆಯಲ್ಲಿ ಅಡ್ಡ ಮತದಾನ ಮಾಡಿದ ಕಾಂಗ್ರೆಸ್ ಪಕ್ಷದ ಆರು ಜನರನ್ನ ಅನರ್ಹಗೊಳಿಸುವ ಕುರಿತು ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಲು ಕಾನೂನು ಸಲಹೆಗಾರರು ತಯಾರು ಮಾಡ್ತಿದ್ದಾರೆ ಎಂದ ಅವರು, ಶಾಸಕರಾಗಿ ಗೆದ್ದ ಕೂಡಲೇ ಒಂದನೇ ವಾರ್ಡಿಗೆ ಭೇಟಿ ನೀಡಿ ರಾಜಕಾಲುವೆ ಮೇಲೆ ನಿರ್ಮಾಣ ಮಾಡಿಕೊಂಡಿರುವ ಮನೆಗಳ ತೆರವುಗೊಳಿಸಿ ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಮಾತು ನೀಡಿದ್ದೆ. ಅವರನ್ನು ಅಲ್ಲಿಂದ ಖಾಲಿ ಮಾಡಿಸಿದ್ರೆ ಅವರಿಗೆ ಎಲ್ಲಿ ನಿವೇಶನ ಕೊಟ್ಟು ಮನೆ ನಿರ್ಮಾಣ ಮಾಡಿಕೊಡ್ಬೇಕೆಂದು ತೀರ್ಮಾನವಾಗಿಲ್ಲ. ಅವರಿಗೆ ಸೂಕ್ತ ಸ್ಥಳಾವಕಾಶ ನೋಡಿ ವ್ಯವಸ್ಥೆ ಮಾಡಿಕೊಡಲಾಗುವುದು ಅಂತ ಹೇಳಿದರು.
ಮಾಡಿದ್ದೀನಿ. ಅಲ್ಲಿ ಒಟ್ಟು ನೂರ ಎಂಬತ್ತು ಮನೆ ಇದೆ ವಾರ್ಡ್ ನಂಬರ್ ಒನ್ನಲ್ಲಿ. ಅವ್ರನ್ನ ಮಾತಾಡಿದ್ದೀನಿ. ಬಟ್ ಅಲ್ಲಿ ಎರಡು ಈಗ ರಾಜಕಾಲುವೆ ತೆಗೆದ್ರೆ ಆ ನೂರ ಎಂಬತ್ತು ಜನಕ್ಕೆ ಮನೆ ಎಲ್ಲ ಅವಕಾಶ ಮಾಡಿಕೊಡ್ಬೋದು, ಅದು ಒಂದು ಯೋಚನೆ ಮಾಡ್ತಿದ್ದೀನಿ. ಆಲ್ರೆಡಿ ತಹಸೀಲ್ದಾರ್ಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅಕಸ್ಮಾತ್ ರಾಜಕಾಲುವೆ ಅಲ್ಲಿ ತೆಗೆದ್ರೆ ನೂರ ಎಂಬತ್ತು ಜನಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅಂತ ಇದು ಸರ್ಕಾರದಲ್ಲಿ ಆದೇಶ ಆಗಬೇಕು. ಅದಕ್ಕೆ ಅದು ಆದೇಶ ಮಾಡಿ ನಂತರ ಮಾತಾಡೋಣ ಅಂತ ಸುಮ್ಮನೆ.
ಇನ್ನು ವಾರ್ಡ್ ವಿಸಿಟ್ ಕೊಡುವ ಮುನ್ನ ವಾಪಸಂದ್ರ ರಂಗನಾಥ ಸ್ವಾಮಿ ದೇವರಿಗೆ ಶಾಸಕ ಪ್ರದೀಪ್ ಈಶ್ವರ್ ವಿಶೇಷ ಪೂಜೆ ಸಲ್ಲಿಸಿ ವಾರ್ಡ್ ವಿಸಿಟ್ ಕೊಟ್ಟರು. ಈ ವೇಳೆ ನಗರಸಭಾಧಿಕಾರಿಗಳು, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾಧಿಕಾರಿಗಳು, ಪೊಲೀಸರು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. K S Narayanaswamy, A news T V, Chikkaballapur.